ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರ್ಕೆಟ್ ದರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ 104 ರೂಪಾಯಿ 46 ಪೈಸೆ. ಡೀಸೆಲ್ ದರ ಪ್ರತಿ ಲೀಟರ್ಗೆ 88 ರೂಪಾಯಿ 95 ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕಿಗೆ ಒಮ್ಮೆ ಭೇಟಿ ಕೊಡಿ. ಉನ್ನತ ಶಿಕ್ಷಣ ಸಚಿವರಿಂದ ಹಿರಿಯ ನಾಗರಿಕರ ಕ್ರೀಡಾಕೂಟಕ್ಕೆ ಚಾಲನೆ. ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಹಿರಿಯ ನಾಗರಿಕರ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು, ಇತ್ತೀಚೆಗೆ ಚಿಕ್ಕ ವಯಸ್ಸಿನವರು, ಅದರಲ್ಲಿ ಯುವಕರು ಹೃದಯಾಘಾತದಿಂದ ನಿಧನ ಹೊಂದುತ್ತಿರುವುದಕ್ಕೆ ಸಚಿವರು ಕಳವಳ ವ್ಯಕ್ತಪಡಿಸಿದರು. ಅವರು ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಎಂಸಿಎಸ್ ಬಳಗದ ವತಿಯಿಂದ ಹಿರಿಯ ನಾಗರಿಕರಿಗೆ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕ್ರೀಡಾಕೂಟಕ್ಕೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಇಲ್ಲಿನ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವ ಹಿರಿಯ ನಾಗರಿಕರ ಕಂಡ ಅವರು, ಆರೋಗ್ಯವಾಗಿ ಕ್ರೀಡೆಯಲ್ಲಿ ಭಾಗವಹಿಸಿದ್ದಾರೆ ಎಂದರೆ ಅವರೆಲ್ಲರೂ ಅದೃಷ್ಟವಂತರು ಎಂದರು. ವೈಜ್ಞಾನಿಕ ಯುಗದಲ್ಲಿ ಅನೇಕ ಕಾಯಿಲೆಗಳಿಗೆ ಔಷಧಿಗಳು ಲಭ್ಯತೆ ಇದ್ದರೂ ಸಣ್ಣ ವಯಸ್ಸಿನವರು ಪ್ರಾಣ ಕಳೆದುಕೊಂಡಿರುವ ಬಗ್ಗೆ ಬೇಸರ ವ್ಯಕ್ತಪಡಿಸಿದರು. ಇನ್ನು ಕೆಲ ಹಿರಿಯರು ವಯಸ್ಸಾಗಿದ್ದರೂ ಬಿಳಿ ಕೂದಲಿಗೆ ಕಪ್ಪು ಬಣ್ಣವನ್ನು ಹಾಕಿಕೊಂಡು ಯುವಕರಂತೆ ಕಾಣಿಸಿಕೊಳ್ಳಲು ಇಷ್ಟಪಡುತ್ತಾರೆ ಎಂದು ಹಾಸ್ಯಜನಕ ಹಾರಿಸಿದರು. ಕಳೆದ 10 ವರ್ಷಗಳಿಂದ ಹಿರಿಯ ನಾಗರಿಕರಿಗೆ ವಿವಿಧ ಕ್ರೀಡಾ ಸ್ಪರ್ಧೆಗಳನ್ನು
60ರಿಂದ 70 ವರ್ಷದ ಒಳಗಿನ ಪುರುಷ ಸ್ಪರ್ಧಾರ್ಥಿಗಳು ದಯವಿಟ್ಟು ವಾಕಿಂಗ್ ಸ್ಪರ್ಧೆಗೆ ಮುಂದೆ ಬರಬೇಕು, ವೇದಿಕೆ ಮುಂಭಾಗಕ್ಕೆ ಬರಬೇಕು ಅಂತೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಮುಂದಿನ ದಿನಗಳಲ್ಲಿ ಸಂಘಟಕರ ಪರವಾಗಿ ಅಮರ್ ಅವರು ಮಾತನಾಡಿ, ಇಂದು ಉನ್ನತ ಶಿಕ್ಷಣ ಸಚಿವರ ವತಿಯಿಂದ ಹಿರಿಯ ನಾಗರಿಕರಿಗೆ ವಿವಿಧ ಸ್ಪರ್ಧೆಗಳನ್ನು
ಸರ್, ಈ ಕಡೆ ಬಂದ್ಬಿಡ್ರಿ. ಮಹಿಳೆಯರು 55ರಿಂದ 65 ವರ್ಷದ
ಹಿರಿಯರಿಗೆ ಆತ್ಮಸ್ಥೈರ್ಯ
ವಾಕಿಂಗ್ ಅಲ್ಲಿ ಯಾರ್ಯಾರು ಸ್ಪರ್ಧೆ ಮಾಡ್ತೀರಾ ಅವರು ಸಾವಿತ್ರಮ್ಮ. ಯಾರು ಸಾವಿತ್ರಮ್ಮ?
ಚೇರ್, ಚಮಚ ಮತ್ತು ನಿಂಬೆಹಣ್ಣಿನ ಓಟ ಹಮ್ಮಿಕೊಂಡಿದ್ದು, ಇದರಲ್ಲಿ ಮಹಿಳೆಯರು, ಪುರುಷರು ಲವಲವಿಕೆಯಿಂದ ಭಾಗವಹಿಸಿದರು ಎಂದ ಅವರು, ವಿಜೇತರಾದವರಿಗೆ ಸ್ವಾತಂತ್ರ್ಯ ದಿನಾಚರಣೆ ದಿನದಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಹಸ್ತದಿಂದ ಬಹುಮಾನ ವಿತರಣೆ ಮಾಡಲಾಗುವುದು ಎಂದು ತಿಳಿಸಿದರು.
ವೆಂಕಟಲಕ್ಷ್ಮಮ್ಮ.
ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಸಂದರ್ಭದಲ್ಲಿ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್ ರೆಡ್ಡಿ, ಕಾರ್ಯಕ್ರಮದ ಆಯೋಜಕರಾದ ಬೀಡಾ ಶ್ರೀನಿವಾಸ್, ಉಮೇಶ್, ಅಶ್ವಥ್ ನಾರಾಯಣ್ ಬಾಬು ಸೇರಿದಂತೆ ಹಲವಾರು ನಗರಸಭಾ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯ ನಾಗರಿಕರು ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಓಡಬಾರ್ದು, ಓಡಂಗಿಲ್ಲ, ಓಡಂಗಿಲ್ಲ, ಓಡಂಗಿಲ್ಲ.
ಮಾಡಿ. ಯಾರು ಓಡಬೇಡಿ, ದಯವಿಟ್ಟು ಓಡಬೇಡಿ.
నిన్ను వీణా బ్రోచుటకు వేరెవరున్నారు? విఘ్నరాజ వినాయక నిన్ను వీణా బ్రోచుటకు వేరెవరున్నారు? విఘ్నరాజ వినాయక అనాథ రక్షక నీవే కావా, అనాథ రక్షక నీవే.
ನಾನು ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರನ್ನ ಕೇಳಿದಾಗ ಸಂತೋಷದಿಂದ ಅವರು ಒಪ್ಪಿದ್ರು. ಏನಮ್ಮರು, ಇದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ಏನ್ ಸಮಾಚಾರ ಅಂತ. ಅಣ್ಣ, ನಮಗೆ ಈ ದೇಶಕ್ಕಾಗಿ ಸ್ವಾತಂತ್ರ್ಯ ತಂದು ಕೊಟ್ಟಿರ್ತಕ್ಕಂಥ ಹಿರಿಯ ಚೇತನರನ್ನ ಒಂದು ಉತ್ಸಾಹ ತುಂಬಬೇಕು. 60 ವರ್ಷ ಆದ್ಮೇಲೆ ಅವರು ನಾವೇನು ಕೆಲ್ಸಕ್ಕೆ ಬರೋದಿಲ್ವೇನೋ ಅನ್ನೋ ಒಂದು ರೀತಿಯಲ್ಲಿ ಮನೆ ಸೇರಿರ್ಬೇಕಾದ್ರೆ ಅಂತವ್ರನ್ನೆಲ್ಲ ಮತ್ತೆ ಕ್ರೀಡಾಂಗಣಕ್ಕೆ ತಗೊಂಬಂದು ಅವರ ಯೌವನವನ್ನ ಮತ್ತೆ ಇಲ್ಲಿ ಜ್ಞಾಪಕ ಮಾಡಬೇಕು ಅಂತೇಳಿ ಹೇಳಿದಾಗ ಅವರು ಬಹಳ ಸಂತೋಷದಿಂದ, ಎಷ್ಟೇ ಒತ್ತಡ ಇದ್ರೂ ಸಹ ಬಹಳಷ್ಟು ಇವತ್ತು ನಾವು ನೋಡ್ತಾ ಇದ್ದೇವೆ. ಅವ್ರನ್ನ ನಾವು ಶಾಸಕರಾಗಬೇಕು ಅಂದ್ರೆ ಎಲ್ಲರ ಇಲ್ಲಿರ್ತಕ್ಕಂಥ ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ಆಶೀರ್ವಾದದಿಂದ ಅವ್ರು ಇವತ್ತು ಕರ್ನಾಟಕ ಸರ್ಕಾರದ ಮಂತ್ರಿಗಳು ಸಹ ಆದ್ರು. ಎಷ್ಟು ಒತ್ತಡ ಇದೆ ಅಂತ ಹೇಳಿದ್ರೆ ಪ್ರತಿದಿನ ಬಹಳಷ್ಟು ಇಲ್ಲಿ ಆಗದೆ ಇರ್ತಕ್ಕಂಥ, ಯಾವುದೇ ಜಿಲ್ಲೆಯಲ್ಲಿ ಆಗದೆ ಇರ್ತಕ್ಕಂಥ ಪ್ಲಾಸ್ಟಿಕ್ ನಿಷೇಧ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಆಗಿದೆ ಅಂತ ಹೇಳಿದ್ರೆ ಅದರೆಲ್ಲ ಕೀರ್ತಿ ಇವತ್ತು ಅಣ್ಣ ಡಾಕ್ಟರ್ ಎಂ ಸಿ ಸುಧಾಕರ್ ಅವರಿಗೆ ಸಲ್ಲುತ್ತೆ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ಚಿಂತಾಮಣಿ ತಾಲೂಕಿಗೆ ಅನೇಕ ವಿಶೇಷ ವಿಶೇಷ ಯೋಜನೆಗಳನ್ನ, ಏನಿವತ್ತು ಹೊಸಕೋಟೆಯಿಂದ ಚಿಂತಾಮಣಿಗೆ ಬಂದಿರತಕ್ಕಂಥ ರಸ್ತೆ ಯಾವ ರೀತಿ ಹಾಳಾಗಿತ್ತು, ಪ್ರತಿದಿನ ಇಲ್ಲಿ ಹೋಗ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಂದ ಹಿಡಿದು ಉದ್ಯೋಗಕ್ಕೆ ಹೋಗೋವರಿಂದ ಹಿಡಿದು ಪ್ರತಿಯೊಂದು ಪ್ರತಿದಿನ ಏನು ಪ್ರವಾಸ ಮಾಡೋರು ಯಾರ್ಯಾರಿದ್ರು ಅವರೆಲ್ಲ ಬೈಕೊಂತ ಇದ್ರು, ಏನಪ್ಪ ರೋಡ್ ಕಿತ್ತೋಯ್ತು, 10 ವರ್ಷದಲ್ಲಿ ರೋಡ್ ಕಿತ್ತೋಗ್ಬಿಡ್ತು, ಯಾವಾಗ ಇದು ರೋಡ್ ಆಗೋದು, ಯಾವಾಗ ರೋಡ್ ಆಗೋದು. ಅವರು ಶಾಸಕರಾಗಿದ್ದ, ಮಂತ್ರಿ ಆಗಿದ್ದ ಮೊಟ್ಟ ಮೊದಲನೇದಾಗಿ ಫಸ್ಟ್ ಕೆಲಸ ಮಾಡಿದ್ದೆ ಕೈವಾರ ಕ್ರಾಸ್ ಅಲ್ಲಿ ಪೂಜೆ ಮಾಡಿಬಿಟ್ಟು ಅಲ್ಲಿ ಈ ಒಂದು ರಸ್ತೆಯನ್ನ ಮಾಡಿಕೊಟ್ರು ನಮ್ಗೆ. ಅದೇ ರೀತಿಯಾಗಿ ಹೇಳ್ಕೊಂಡೋದ್ರೆ ಬಹಳಷ್ಟು ದೊಡ್ಡ ದೊಡ್ಡ ಪಟ್ಟಿನೇ ಇದೆ. ನಮ್ಗೆ ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ನಮ್ಗೆ ಯಾವುದೋ ಒಂದು ಭವನ ಇಲ್ಲ. ಇವತ್ತಿಗೂ ಯಾವ್ದು ಒಂದು ಭವನ ನಮ್ಗೆ ಯಾವುದೂ ಇಲ್ಲ. ಯಾವ್ದಾದ್ರು ಒಂದು ಸರ್ಕಾರಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಯಾವುದೋ ಒಂದು ಭವನ ಇಲ್ಲ. ಒಂದು ಗಣಪತಿ ಸೇವಾ ಟ್ರಸ್ಟ್ ನ ಒಂದು ಆ ಟ್ರಸ್ಟ್ ನ ಒಂದು ಆಶ್ರಯದಲ್ಲಿ ಅಲ್ಲಿ ಒಂದು ಯಾವ್ದಾದ್ರು ರಂಗಮಂದಿರದಲ್ಲಿ ಏನಾದ್ರು ಕಾರ್ಯಕ್ರಮಗಳು ಮಾಡ್ತಾ ಇದ್ವಿ.
ಅಂತದ್ದು ಇವತ್ತು ಒಂದು ಭವ್ಯವಾದ ಚಿಂತಾಮಣಿಯ ಎಲ್ಲ ಸಮಸ್ತ ಜನರಿಗೋಸ್ಕರ ಒಂದು ಸುಂದರವಾದ ಒಂದು ಅಂಬೇಡ್ಕರ್ ಭವನ. ಅದಕ್ಕೆ ಏನು ಈಗಾಗಲೇ 2 ಕೋಟಿ 93 ಲಕ್ಷ ಬಂದಿದೆ. ಅದನ್ನ ಬಿಟ್ಟು 9 ಕೋಟಿ ವಿಶೇಷ ಅನುದಾನ ತಗೊಂಡ್ಬಂದು ಇವತ್ತು ಇಡೀ ಚಿಂತಾಮಣಿ ತಾಲೂಕಿಗೆ ಸಮರ್ಪಣೆ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಅನೇಕ ಕನಸುಗಳನ್ನ ಕಂಡುಕೊಂಡಿರ್ತಕ್ಕಂಥವ್ರು. ಇಷ್ಟೆಲ್ಲಾ ಒತ್ತಡ ಇದ್ರೂ ಸಹ ನಾನು ಕ್ರೀಡಾಕೂಟಕ್ಕೆ ಚಾಲನೆ ಮಾಡಕ್ ಬಂದೇ ಬರ್ತೀನಿ ಅಂತೇಳಿ 3ನೇ ತಾರೀಕು ಇದ್ದಂತ ಕ್ರೀಡಾಕೂಟವನ್ನು 11ನೇ ತಾರೀಕಿಲ್ಲ, 3ನೇ ತಾರೀಕು ಬೇರೆ ಕಾರ್ಯಕ್ರಮ ಇದೆ, 11ನೇ ತಾರೀಕು ಬರ್ತೀನಿ ಅಂತೇಳಿ ಬಹಳ ಪ್ರೀತಿಯಿಂದ ಒಪ್ಕೊಂಡಿದ್ದಾರೆ. ಅಣ್ಣ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸಿ ಈಗ ಈ ಒಂದು ಕ್ರೀಡಾಕೂಟವನ್ನ.